ಪುಂಡುಗುರಿಕಾರೆ ಮಲೆ ಮಗಳೇ ಮೋಕೆದ ಬಾಲೆ ಉಂಡೆ ಚಕ್ಕುಲಿ ದರ್ತಿದಾನೆ ಮೋಣೆ ತುಂಡು ದಾಡೆ ಕುಡಾರಿ ಕೈದು ಪತ್ತಿನ ಸ್ವಾಮಿ ಮಂಡೆ ತಗ್ಗಾವೆ ಕಾಪುಲ ತಲೆಪುಗಳದು.
ಓ ಮಾಮು ಮಾಮು ಹೊರ ಉಂತಲೆ ಅಲ್ಪೊರ ಪಿದೈ ತುಲೆಗೆ ಏಪಲ ಒರಿಯೇ ಬರ್ಪುನೆ ಸತೀಶಣ್ಣ ಇನ್ನು ಏರೆಲ್ಲ ತೊಂಬೈದಿರ್ತುಲೆ.
ಆ ಇದು ಸತೀಶ್ ಪಿರಾವಡಿಯರವು.
ಆ
ಆ ಏರ್ ಪನ್ಲೆ ದುಕ.
ಆಹಾ, ಇದು ಅಪಗರ ಬತ್ತದಿತ್ತೆರತ್ತ ನಮ್ಮ ಚಂದ್ರಣ್ಣೆ
ಆ
ಹಾ ಹಾ
ಭಾರೀ ಅಡ್ಡಾಂಡ್ ಯಾನಾರಡ ಪೋನುಡೇ ಪಾತೇರೊಂದು ಇತ್ತೆ.
ಹಾ
ಹ್ಮ್
ಆ ಮಾಂತೆರ್ಲ ಇನೀತೆ ಕಟ್ಟೆಗೆ ಪೋವಂತೆ ಇಂಚಿಗೆ ಬತ್ತೇರು ಅತ್ತ
ಈರ್ ಪೋಯ್ ಬೊಕ್ಕೆಂಕುಲು ಕಟ್ಟೆಗೆ ಹೋದು ವಾ ಕಾಲ ಅಂಡ್ ಚಂದ್ರಣ್ಣ.
ಅಂದ್
ಅಂದ
ಹಾ
ಬೊಕ
ಇತ್ತೆ ಇಸ್ವ ಇಜ್ಜ.
ಅತ್ ಚಂದ್ರಣ್ಣ ಈರ್ ಪೋನಾಗ ಅಲ್ಪ ದಾದ ನರ್ಸರಿ ಮಲ್ಪೆ ದೈಕ್ಲು ಪಾಡುವೆ ಅಂದು ಪೂರ ದೀದು ಪೋತರತ್ತೆ ಬೊಕ್ಕ ಅಂಚಿ ತರೆ ಪಾಡ್ದು ಜೆತ್ತುದಾರ ಇರು ಪನ್ಲೆಗೆ ಅವರ.
ಆ ಯಾನ್ ಇತ್ತೆ ಇನಿ ಬತ್ತಿನೆ ಇನಿ ಹೊರ ಇಂಚಿಗೆ ಬತ್ತದ ಎನ್ನ ಅಂಗಡಿ ಎನ್ನ ಇಲ್ಲು ಪೂರ ಉಂಡ ಇಜ್ಜ ಅಂದು ಹೊರ ತೂದು ಪೋಯಿ ಇಂದು.
ಅಂಚ ಬರ್ಸಾಗ ಮಿನಿ ಒಲಂಡಲ ಬೊಲ್ಲಾಗ ಜರಿದು ಅಂದು ತೂಕ ಅಂದು.
ಆ
ಅತ್ತು ಅವು
ಆ
ಹಾಂ
ಚಂದ್ರಣ್ಣ ಈ ರೈತ ಬಗ್ಗೆ ಹೆಚ್ಚ ಮಂಡೆ ಆಚೆನ ಪಣ್ಪಣ ಅಲಬೊಡ್ಚಿ ದಾಯಗ ಪಣ್ಣಾಗ ನಾವು ಎಂಕ ಕುಸುಮ ಮರಮಾಲು ಪಂಡದು ಇತ್ತಲ್ಲ ಅವು ಚಂದ್ರನ ಅಂಗಡಿ ಒಂಜೀರು ಗಲಿ ಗಲಿಗೆ ಪೋತು ಅಲ್ಪ ಒಂಚೂರು ತೂದು ಪೂರ ಬಾರು ಅಂಚಾಯನ ಪೋಂದಿತ್ತೆ ಈರು ಅಪಗನೆ ಪಂಡದಿತ್ತಾರತ.
ದಾನೆ ಹ್ಞೂ ಅವು ಸರಿ ಅವು ಸರಿ ಅಂಡ ಈ ಬರ್ಸಗೆ ಇರು ಪಿದಡೋಡತ್ತ
ಹ್ಮ್
ಅವು ಬರ್ಸದವಂತೆ ಭಾರಿ ಉಪದ್ರಾಂಡಿ ಕೆಲವು ದಿನೋಡ್ದು.
ಅಂದು ಈ ವರ್ಷ ಎಂಚಿನ ಬರ್ಸಯೇ
ಹ್ಮ್
ಆ ಅತ್ತ ಅಂತೂ ಇರ ಆಟಿಗೆ ಊರುಗು ಜತ್ತರ ತವೇ ಒಂಜಿ ಖುಷಿ ಅತೆ ಸತೀಶಣ್ಣ.
ಅವು ಅಂದಪ್ಪ.
ಹ್ಮ್
ಅತ್ತು ನಮ್ಮ ಊರುಟಲ ಬರ್ಸ ಉಂಡು.
ಹ
ಆ ಆ
ಆ
ಇತ್ತ ನಮ್ಮ ಊರು ಪಂಡ ಒವ್ವು ಊರು ಸುರುಕು ಬನ್ಲೆ.
ಆಲೆ ಇತ್ತೆ ಊರೇ ಬದಲ್ತು ಬುಡಿಯೇರು ತುಲೆಗೆ ಸತೀಶಣ್ಣ.
ಹಾ ಹಾ
ನಮ್ಮ ಬೆಂಗಳೂರಿಯೇ.
ಹ್ಮ್ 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 ಹ್ಮ್
ಓ ತುಲೆ. ಹಾ
ಆ ನಮ್ಮ ಬೆಂಗಳೂರುಟಲ ಬರ್ಸ ಬರ್ಪುಂಡು ಆಂಡ ಇಂಚಿನ ಬರ್ಸ ಇದ್ದಿಂದು ಬಾರಿ ಬರ್ಸೋ ಎಂಚಿನ ಬೊಳ್ಳ ಪೂರ ಬತ್ತದ ಪೇಪರ್ ಟಿವಿಟ್ ಪೂರ ತೂಯಪ್ಪ ಪ್ರತಿ ವರ್ಷ ಎಲ್ಲ ಇಂಚ ಇಜ್ಜಪ್ಪ ಈ ಸರ್ತಿ
ಹಾ ಹ್ಮ್ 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 ಹ್ಮ್
ಆಂಡ ಚಂದ್ರಣ್ಣ ಈ ಸರ್ತಿ ಉಂಡತ್ತೆ ನಮ್ಮ ಊರುಡ್ಲ ಭಾರಿ ಬರ್ಸ್ ಕೀರೇ ಕೂಟುದು ಬರ್ಸೈತ ಪಣಿಗಾಡಿದು ಅನ್ಪೆ.
ಅಂದು
ಅತ್ತು ಚಂದ್ರಣ್ಣ ಊರುಗು ಬತ್ತರತ್ತೆ ಆಟಿದ ಕಸೇಪುರ ಪರಿಯರ ಮುರಣಿ ಆಟಿ ಅಮಾಸೆಗು ದಾದ ಸಂಗತಿರೇನಾ.
ಬಕ್ಕ ಮುರಣಿ ಪರಂತೆ ಅವಳು ರಡ್ಡು ಮೂಜಿ ದಿಕ್ಕುಟು ನಮ್ಮ ಯಾನು ಕುಡ್ಲಕ್ಕೆ ಪೋತಿತ್ತೆ
ಹ್ಮ್
ಹ್ಮ್
ಅವಳು ಕಾಂಡೆಡೇ ಕಷಾಯ ಮಲ್ತದು ಕೊರೊಂತಿತ್ತೇರು ಮೂಜಿ ದಿಕ್ಕಿಟ್ಟು ಎಂಕ್ ಬರೋಡುಂದು ಪಂಡೇರು ಒಂಜಿ ದಿಕ್ಕಕ್ಕೆ ಪೋಯೆ ಒಂಜಿ ಮಲ್ಲ ಅಕಲೆನ ಇಂಚಿನ ಒಪ್ಪ ಆಯುರ್ವೇದದ ಒಂದು ಆಸ್ಪತ್ರೆ ಉಂಟು.
ಓ ಹ್ಮ್ ಹ್ಮ್
ಹ್ಮ್
ಆ ಆಸ್ಪತ್ರೆಟು ಅಕ್ಕಲು ಪೂರ ಕಷಾಯತ ಅಂದು ಪೂರ ಮಲ್ತದು ಕೊಡ್ತೇರು.
ಹ್ಮ್
ಬೊಕ್ಕ ಒಂಜಿ ಅವಳು ಹೋಟೆಲ್ ಇಟ್ಟಲ ಮಲ್ತೊಂದಿತ್ತೇರಿಗೆ
ಓ
ಹಾ
ನಮ್ಮ ಮಲ್ಲ ಮಲ್ಲ ತುಳುತ್ತ ಗುರಿಕಾರರು ಪೂರ ಜನಲ ಬತ್ತದು
ಹಾ
ಹ್ಮ್
ಮಲ್ತಿರಂದು ಪೇಪರ್ ಟುಯೆ.
ಬೊಕ ಈ ಇತ್ತೆ ಚಂದ್ರಣ್ಣ ದಾನೆ ಬಣ್ಣಗ ಈ ಪಾಲೆದ ಕೆತ್ತ ಬಂಡ ತತ್ತು ಮೋಸೋಡು ಪೂರ ಎಂಚೆಂಚಿನ ಕಷಾಯ ಮಂತದ ಒಂಜಿ ನಮ್ಮ ಪರೋಡು ಪರೋಡು ಬಂಡ ಪರ್ದು ಪೂರ ಹೆಚ್ಚು ಕಮ್ಮಿ ಆಪುನೆಕ್ ದಾನೆ ಮಂತಾರೆ ಬುಂಡ ತೆರಿನಕಲು ಪೂರ ಸೇರೊಂದು ಅಂಚಿನೊಂಜಿ ಆಸ್ತೆ ಅಂತದೇರು.
ಹಾಂ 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 ಹಾಂ
ಮುರಾನಿ ನೆಲ ಬಲ್ಪುಗೆ ಜನಕುಲು ಪೋಪುನ ತೂವೋಡು ಪಿಜಿನ ದಾರದಲಕ ಪೋಂತೇರು.
ಆಂಡಲ ಚಂದ್ರಣ್ಣ ಈ ಸತಿ ಒಂಜಿ ಖುಷಿ ಆಯ್ನ ದಾದೆ ಗೊತ್ತುಂಡೆ, ವರ್ಷಲ ನಮ್ಮನ ಸತೀಶ್ ಅಣ್ಣ ಉಂಡತೆ ಮರ್ದು ಪರಿಹಾರನಾಗ ತಪ್ಪ ಅವನಿತ್ತೇರು ಎಂಕ್ ಪುರ್ಸೊತ್ತಿಜ್ಜಿ ಅರ್ಜೆಂಟ್ ಪೋಯರೆ ಉಂಡು ಒಂದು ಪುರ ಪಂಡದು.
ಹಾಂ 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 ಹಾಂ
ಈ ಸತಿ ಮಾಮಣ್ಣ ಇತ್ತು ನೈಟ್ ಆರು ಒಯ್ತೊಂದು ಪೋದು ಲೆತೊಂಬ ಬತ್ತದು ಕಷಾಯ ಒಂಜಿ ಬರ್ಪದೆ ರತೆ ಸತೀಶಣ್ಣ.
ಆ ಯಾನ ಆನಿ ಅಲ್ಪಡ್ ತಪ್ಪಾಗ ಅಂದೆನ್ನಿಯೆ
ಹಾಂ
ಹ್ಮ್
ಆಂಡ ಮಾಮ ನನ್ನ ಕಣ್ಣಿಗೆ ಎಂಚನ ಬೂರ್ದು ಬುಡಿಯೆ ನನದಾದ ಮನ್ಪುನು.
ಹಾಂ
ಅವು ಚಂದ್ರಣ್ಣ ಸಂಗತಿ ಉಂಡು ಮುರಾಣಿ ಕರಿವಾ ಸರ್ತಿ ತೂನಗ ಸತೀಸೆಲ ಅಂತೆ ಆಸ್ಕದಿತ್ತೆ ಆಗ ಜ್ವರ ಪೂರ ಬತ್ತದು ಅಂತೆ ಅಂಚ ಇಂಕ್ ಹುಷಾರಿ ಬೋಡು ಏರೆಗಿಜ್ಜೆ ಬಾಣಿ
ಹಾಂ
ಹ್ಮ್
ಬೊಕ್ಕ
ಐಕೆ ಬಾಡ ದಾಳಾ ಒಂಜಿ ಪೂರ ನಮ್ಮ ಇಂಜಿನ ರೋಗ ನಿರೋಧ ಶಕ್ತಿ ಪೂರ ಹೆಚ್ಚಾವಡತ್ತ
ಹ್ಮ್
ಹಾಂ
ಐಕ್ ಸತೀಸ್ ಈ ಸರ್ತಿ ಪರೋಡು ನಿಗಾಟು ಅಂತದ.
ಹ್ಮ್
ಅವು ಅಂದು ಅವು ಇತ್ತೆ ಕೆಲವು ಪೂರ ಪನ್ಪೇರಿ ಈ ಡಾಕ್ಟ್ರೆಲ್ಲ ಪಂಡೇರಿ ಎಂಕ್ ಯಾನು ಆ ಡಾಕ್ಟ್ರ್ ನಾಡೇಕ್ ಪೋಯಿನ ಅಂತ ಕಷಾಯ ಪರ್ರ ಆ ವೈಟ್ ವೈಟ್ ಎಂಚೆಂಚಿನ ಸಂಗತಿ ಉಂಟು ಪೂರ ಪಂತೇರು.
ಹ್ಮ್ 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 ಹ್ಮ್
ಐಕ್ ಪಾಡುನ ನಮ್ಮ ಕಷಾಯಕ್ಕೆ ಪಾಡುನ
ಹ್ಮ್
ಹ್ಮ್
ಪೂರ ಸಂಗತಿಲ ಐಟ್ ಎಂಚಿನ ನಂಕ್ ರೋಗ ನಿರೋಧಕ ಶಕ್ತಿಯಿಂದ ಬಂಡರತ್ತ ಅವು ಎಂಚ ಐಟ್ ಬರ್ಪುಂಡು ಅವು ಪೂರ ಪಂಡೇರಾರ್
ಹ್ಮ್ ಹ್ಮ್
ಬೊಕ ನಮ್ಮ ಚಂದ್ರಣ್ಣ ಬೇರೆ ಲಾಂಚೇನ ಪೂರಲ ಅಂದು ಒಂಜಿ ಸಾವಯವ ಬೊಕ ಐಕ ಪುತಾರ ಮಾತ್ರೆ ಬಾರಿ ಒಂಜಿ ರಂಗು ರಂಗದ ದೀದ್ ಒಂಜಿ
ಹ್ಮ್ ಹ್ಮ್
ಹ್ಮ್ ಆ ತೂಲೆ ಚಂದ್ರಣ್ಣ ಎಂಚ ನೆನಪು ದೀತೇರ್ ತೂಲೆ ಮಾಮಣ್ಣ.
ಬಾರಿ ಅಡ್ಡೆ ಉಂಡವು.
ಅಂದ್ ಇತ್ತೆ ಸಾವಯವ ಪೂರ ಮುಗಿಂಡು ಇತ್ತೆ ನಮ್ಮ ಗಟ್ಟದ ಮಿತ್ತು ಸಾವಯವ ಎನ್ನ
ಹ್ಮ್
ಆ
ಆಂಡ ಅಲ್ಪ ಐಕ ಪೂರ ಇಂಜಿನ ಬೇಡಿಕೆ ಉಂಡತೆ ಅವು ಭಾರಿ ಜಾಸ್ತಿ ಉಂಡು.
ಅಂದು ಆಂಡ ಯಾನು ಪೋಯಿ ಪೆಟ್ಟಿಗೆ ಅಂಗಡಿ ದಿಯರಾಪು ಜತ
ಹ್ಮ್
ಹ್ಮ್
ಅಂಚ ಉಂಡು ಸಂಗಾತಿ.
ಅತ್ತೆ ಕುಸುಮಕ್ಕ, ಇತ್ತೆ ನಮ್ಮ ಚಂದ್ರನ್ನೇ ಊರುಗು ಬೈದಿನ ವಿಷಯದಾದ ಕೇಂಡಾರ ಇರು.
ಹ್ಮ್ ಹ್ಮ್ ದಾಯಗಿಗೆ
ಇತ್ತೆ ಮೂಲು ನಮ್ಮ ವಿಶ್ವಣ್ಣೆ ಒಂಜಿ ಆಟಿದ ಕೂಟ ಮಲ್ತೊಂದುಲ್ಲೆರತ್ತ ಐಕೊಂಜಿ ಮಲ್ಲ ಬಿನ್ನೆರ ಅದಲೇ ಇದೇರ್ ಮೇರೆನ್.
ಆ ಹ್ಮ್ ಹ್ಮ್
ಹಾ
ಯಾನು ಐಕ್ ಬತ್ತಿನತ್ತು
ಹ್ಮ್ ಹ್ಮ್
ಹಾ
ಅಂಡ ಯಾನು ಬನ್ನಗ ಅವಲ ಇತ್ತುಂಡತ ಅಂಚಾತ್ ಇಸ್ವೆ ಬಂಡೆ ನಮ್ಮ ಒಂಜಿ ಮಲ್ಲ ಈ ಸರ್ತಿ ಉಂಡು ಸಂಗಾತಿ ಇಂದು ಅಂಚಾತ್ ಎಂಚಿನ ತೂಕ ಅಂದು
ಆ ಹ್ಮ್ ಹ್ಮ್
ಹ್ಮ್
ಅಪಗ ಪಂಡೆ ಒಂಜಿ ಈರು ಒಂಜಿ ಬಿನ್ನೇರು ಎಂಕ್ಲೇಕಂದು.
ಹ್ಮ್ ಹ್ಮ್
ಮಲ್ಲ ಬಿನ್ನೇರು ಮಾನಾದಿಗದ ಬಿನ್ನೇರು
ಆ
ಆಂಡಲ ಒಂಜಿ ಸಂಗತಿ ಸತೀಶಣ್ಣ, ಈ ಪೊಸ ಮದಿಮಲ ಆಟಿ ಕುಲ್ಲೆರೆ ಅಪ್ಪಿಲ್ಲಗ ಪೋಯ್ಲೆಕ ನಮ್ಮನ ಚಂದ್ರಣ್ಣಲ ತುಲೆ ಆಟಿ ಕುಲ್ಲೆರೆ ಒಂಜಿ ಊರುಗು ಬತ್ತೇರೆ.
ಹ್ಮ್ <laughs> ಹ್ಮ್
ಅತಿ ಯಾಪಲ ನಮ್ಮ ಊರುಗಿತ್ತ ಪರ ಊರಿಗೆ ಬರ ಪೋದು ಊರುಗು ಬಣ್ಣಗ ನಮ್ಮಕ್ಕಳ ಕೋಸಿ ಅಕ್ಕಳೆಗೆಲ್ಲ ಕೋಸಿ.
ಹಾ
ಆ ಅಣ್ಣ ನಮ್ಮ ಇತ್ತೆ ಚಂದ್ರಣ್ಣಡಕೆ ನೋಡಿ ಏತು ಖುಷಿ ಉಂಡು ಎಕಡೆ ಪನೊಂದುಲ್ಲೇರಿ ನಮ್ಮ ಊರುಡ್ದು ಬತ್ತನೆ ಅಂದು.
ಅಂದು
ಆ
ನಮ್ಮ ಊರು ಪಂಟ ನಮ್ಮ ಇತ್ತಿನ ಊರು ನಮ್ಮ ಊರು
ಹ್ಮ್
ಹ್ಮ್ ಅಂದದು
ಒಡೆಗೆ ಬೊಂಡಲ ಇತ್ತೆ ಎನ್ನ ಊರು ಇಂದುವೆ ಆಂಡಲ ನಮ್ಮ ಪೂರ ಅವಲು ಪೋತು ಒಂತ ದಿನ ಆಂಡತ ಎಂಚ ಪೂರ ಆತು ಬೇಕ ಆಪುಜಿಯವು ಅಂಡಲ ಒಂತ ದಿನ ಪೋನಾಗ ಸರಿ ಆವು.
ಹ್ಮ್ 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 ಅತ್ತ ಬಕ್ಕ ಬ್ಯಾರ ದಕ್ಲೆಗುಂಡತ್ತೆ ಮಾತ ಊರ್ಲ ಅಕ್ಕಲ್ನ ಊರೇ.
ಆ ಬೇರೆ ದಕ್ಲೆಗ್ ಜನ ಬತ್ತನಾಂಡ್ ಗಿರಾಕಿಲ್ ಬತ್ತನಾಂಡ್ ಬೊಕ ಏತ್ ಗಿರಾಕಿಲ್ ಏತ್ ಲಾಭ ಹೆಚ್ಚಾಪುಂಡ ಆ ಊರಾಕ್ಲೆನ ಅದು ಪೋಪುಂಡು ಅತೇ ಚಂದ್ರಣ್ಣ.
ಹಾ ಹಾ
ಅವು ಸರಿ ಅಂಡ ಬ್ಯಾರ ಮಲ್ಪೊಡು ಅಂಡಲ ಒಂಜಿ ಸಂಗತಿ ಬೋಡು ಎಂಚಿನ ಮಂಟ ಅವಳು ಒಂತೆ ಗುರ್ತ ಇಜ್ಜಿಂದಂಡ ಅವು ಮಲ್ಪರ ಪೂಜಿ.
ಹಾ ಹ್ಮ್ ಹ್ಮ್
ಅವು ಒಂದು ಇತ್ತೆ ಸತ್ಯನೇ ಪಂಡುಂಡಲ್ಲ ಗುರ್ತ ಜನಕ್ಕೆ ಪಂಡ ನಂಬುಜೇರು ಗುರ್ತ ಇತ್ತುಂಡ ಸುಳ್ಳು ಪಂಡಲ ಕೆಲಸ ನಂಬುನ ಉಂಡು.
ಹ್ಮ್
ಆ
ಐಕೆತ ಪಂಡ ತ್ರಾಸುಡ್ದು ಬೇರ
ಹ್ಮ್
ಆ
ಪಂಡುದು
ಬಕ್
ತ್ರಾಸುಡ್ತು ಬೇರೆನಾ?
ತ್ರಾಸು ತ್ರಾಸು ಉಂಡತ್ತ ತೂಕ ಮನ್ಪುಣ ಐಟ್ ಪಂಡ ತುಳುಟು ಒಂಜಿ ಪನ್ಪೇರು ತ್ರಾಸುಡ್ದು ಬೇರೆ ಪೊನ್ನಾಡ್ದು ಸಂಸಾರ ಅಂದು.
ಹಾಂ ಹಾಂ ಆ
ಹ್ಮ್
ಆ ಹ್ಮ್
ಅಂಚ ಅವು ಸರಿ ಅಂಟ ಇತ್ತೆ ದಾದ ಮಲ್ಪುನೊಂದು ಯಾನು ಆಲೋಚನೆ ಮಲ್ತಿಜಿ.
ಹ್ಮ್ ಹ್ಮ್
ಜೋಕುಲು ಪೂರ ಬಲೆ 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 ಎಂದು ಪನ್ಪೆರು ಅಂಚೆ ಪೋಯಿನೆ ಪೋಯ್ ಬಕ್ಕ ಅವಲುಲ ಇಂಚನೆ ಬರ್ಸ ಪಿರಿ ಪಿರಿ ಬರ್ಸ ಇಂಚ ಪೂರ ಇತ್ತುಂಡು.
ಹ್ಮ್ ಹ್ಮ್ ಹ್ಮ್
ನಂಕಲ ಊರುಗು ಒಂತೆ ಜಸ್ಟ್ ಪೂರ ಆವಡತ್ತ ಅಂಚ
ಹ್ಮ್ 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 ಹ್ಮ್
ಬಕ್ಕ ಬ್ಯಾರಾಂದು ಪೋಯ್ ಬಕ್ಕ ಅಲ್ಪದ ಊರುದ ಭಾಷೆ ಸಂಸ್ಕೃತಿಗೆ ಅಂತ ಒಗ್ಗೋಣಾಪುಂಡು. ಹ್ಮ್ ಹ್ಮ್
ಆ ಅವ್ವೇ ಅವ್ವೇತೆ ಇಪ್ಪುನೆ ನಮ್ಮ ಒಡೆ ಪೋಂಡಲ ಅಲ್ಪದ ಸಂಸ್ಕೃತಿಗೆ ಒಗ್ಗೊಡು ಬೊಕ ನಮ್ಮ ಭಾಷೆನ್ಲ ಸಂಸ್ಕೃತಿಲ ಮದಪೆರಲ
ಅತ್ತು ಕುಸ್
ಹ್ಮ್
ಬಲ್ಲಿ ರಡ್ಡುಲ ಆಪುಂಡು.
ಇತ್ತೆ ಕುಸುಮ ನಮ್ಮ ಚಂದ್ರಣ್ಣಗ ಇನ್ನು ಪಂಡುದು ಕೊರೊಡು ಆಲ ಇಜ್ಜಿ
ಹ್ಮ್
ಹ್ಮ್
ದಾಯವಣ್ಣಗ ಆ ರೀತಿ ಅಲ್ಪದ ಆಚರಣೆ ದಾಯ್ತ ಅಲ್ಪ ಎಂಚೆಂಚಿನ ನಡಪ ಐಕ್ ಸರಿಯಾದ ಬೇರೆ ಬೇರೆ ಐಕ್ ಬಾಡ ಉತ್ಪನ್ನಲೇನೆ ಪೂರ
ಹ್ಮ್ ಹ್ಮ್
ಹ್ಮ್
ಕೊನೊಂದು ಮುಲ್ತುಡ್ದು ಅತ್ತು ಅಲ್ಪ ತಯಾರು ಮಲ್ತು ಕೊರ್ಪುಣ ಒಂಜಿ ಆ ಒಂಜಿ ಎಂಚಿನ ಪೊಲಬು ಅಂಚ ಜ್ಞಾನ ಉಂಡತ್ತ ನಮ್ಮ ಚಂದ್ರಣ್ಣಗ ಉಂಡು.
ಹ್ಮ್
ಅವು ಒಂಜಿ ಕೊಸಿತ ಸಂಗತಿ
ಆ ಬೊಕ ಚಂದ್ರಣ್ಣೆ ಒಡೆ ಪೋಂಡಲ ಅರೆನ್ ತೂನಗನೆ ಅರ ತುಳುವೆ ಬಂದು ಗೊತ್ತಾಪುಂಡು ಅತೇ ಸತೀಶಣ್ಣ.
ಹ್ಮ್ ಅವು ಒಂದಪ್ಪ
ಅವಲ ತಾರ ನಮ್ಮ ತಲಪಾಡಿತ ಅಂಚಿತ ತುಳು.
ನಾ <laughs> ಅವಳು ಕನ್ನಡ ಬಾತಿರ್ನಿತ್ತೆ
ಆ
ಆ ಹಾ
ಅವು ಎಂಚಂಡು ಚಂದ್ರಣ್ಣ.
ಅಂದು ಅಲ್ಪ ಪನ್ಪೆರ ಒಂದು ಕುಡ್ಲತ ಕನ್ನಡ ಅಂದು ಮಿನಿ ಪನ್ಪೆರ ಇರೆಗ್.
ಅತ್ತು ಅವು ಜನಕುಲೇಟ ಪಾತೆರ್ನಕ ಅಕ್ಲೆಗ್ ಗೊತ್ತಾಪುಂಡು.
ಹ್ಮ್
ಹ್ಮ್
ನಮ್ಮ ಕನ್ನಡ ಒಂತೆ ಎತ್ತ ಸೌಂಡ್ ಅತ್ತ ನಮ್ಮ ಎಂಚಿನ ಆ ಕನ್ನಡನು ನಮ್ಮ
ಹ್ಮ್
ಐನ ಬುಡು ಬುಡು ಅದು ನಮ್ಮ ಪೊರ್ಲುಡು ಪಣ್ಪಾತ
ಆ ಆಕ್ಲು ಪನ್ಪಿನ ಓದು ಲೆಕ್ಕ ಪಾತೆರ್ನು ಉಂದು ಅಂಚಾದು ಅವು ಗೊತ್ತಾಪುಂಡು.
ಹ್ಮ್
ಹ್ಮ್
ಇತ್ತೆ ನಮ್ಕ್ ಧಾರವಾಡ ಬೊಕ್ಕ ಅಂಚಿಕ್ ಓಲು ಐತು ಮಿತ್ತು ಬಿಜಾಪುರ ಅಕ್ಲು ಪೂರ ಪಾತೆರ್ನಾಗ ಈ ಒಲ್ತ ಜನಕ್ಲು ಒಂದು ಸುಮಾರು ಅಂದಾಜ ಪೂಜ ಅಂಚನೆ
ಹ್ಮ್ ಹ್ಮ್
ಹ್ಮ್ ಹ್ಮ್
ನಮ್ಮ ಪಾತೆರ್ನಾಕಲ ಅಂದಾಜಾಪುಂಡು.
ಹ್ಮ್
ನನ ಒಂತ ಸಮಯದ ಬೊಕ್ಕ ಚಂದ್ರಣ್ಣೆ ಬತ್ತು ಮೂಲು ಕನ್ನಡ ಪಾತೆರ್ನಾಗ ನಮ್ಮ ಎನ್ನೋಡು ಮೂಲು ಮೇರು ಒಲ್ಪರ್ದು ಬತ್ತೆರಪ್ಪ ಅಂದು. ಹಾ
ಆ ಅಂಚ ಆತು ಜಿಂಡ ಯಾವ ಸತೀಶಣ್ಣ.
ಬೊಕ್ಕ ಅವಲುಲ ನಮ್ಮ ಊರ್ತ ಜನಕುಲು ಪೂರ ಉಲ್ಲೇರು ಅವಲ್ಲ ಇತ್ತೆ ಎಲ್ಲಂಜಿ ಅವು ಆಟಿತ ಕೂಟಂದು ಒಂಜಿ ಮಲ್ಪುಗ ಅಂದು ನಮ್ಮ ತುಳುವೇರ್ನ ಒಂಜಿ ಸಂಘ ಉಂಡು.
ಹಾ ಹಾ ಹ್ಮ್ ಓ ಹಾ ಹಾ
ಹ್ಮ್ ಹ್ಮ್
ಅಕ್ಲು ಮಲ್ತೇರು
ಹಾ ಹಾ
ಹ್ಮ್
ಆಲೋಚನೆ ಮಲ್ತೇರು.
ಹಾ
ಅವು ಏಪಂದು ಎಂಕ್ ಗೊತ್ತಿಜ್ಜಿ ನಾನು ಐಟ್ ನನಲ ಸೇರುದು ಒಂಜಿ ಜನ ಆತುಜ್ಜಿ ಐತ ಅಂಚಿನ ನಂಬರ್ ಆ
ಹಾ ಮೆಂಬರ್ ಆತಜಾರು
ಸದಸ್ಯರು ಪದುಕೇರು
ಸದಸ್ಯರ ಆತುಜ್ಜಿ.
ಪದುಕೇರು.
ಪದುಕೇರು
ಹ್ಮ್
ಅಂಚಾದು ಇತ್ತೆ ಎಂಕ್ ಪೂರ ಸಂಗತಿ ಗೊತ್ತಿಜ್ಜಿ. ಆಂಡ ಮಗೆ ಪನ್ಪೆ ಅಂಚ ಇಂಚ ಅಂದ್ ಅಪ್ಪಗ ಗೊತ್ತಾಪುಂಡ ಆಯಕ್ ನಮ್ಮ ಊರು ತಕ್ಕಲಿನ ಪೂರ ಕೆಲವು ಕನೆಕ್ಷನ್ ಪೂರ ಉಂಡು.
ಹ್ಮ್
ಹ್ಮ್
ಹಾ ಬಗ ಎನ್ನ ಸಂಗತಿ ಬುಡಿ, ನಮ್ಮ ಊರುತ ಸಂಗತಿ ಪಡ್ಲೆ.
ಅತ್ ಚಂದ್ರಣ್ಣ ಇರು ಬೇರೆ ಅಂಚಲ ಮಂತೊಂದಲ್ಲ ಇತ್ತ ಆಟಿಡು ಪುರ ಕೆಲವು ರಿಯಾಯಿತಿ ಕಡಿತ ಮಾರಾಟ ಇಂಚದಾಲ ಮಲ್ತದಾರ ತಾನೆ.
ಇತ್ತೆ ಬ್ಯಾರ ಸುರು ಮಲ್ತುಜಿ, ಇತ್ತೆ ಆಟಿಟ್ಟು ಅವಳು ಪೂರ ಕಡಿತ ಮಾತ್ರ ಉಪ್ಪುನೆ, ಅವು ಪೂರ ಇತ್ತಿನ ಹೂ ಪಿಜಿನ ಅವು ಒಂದು ಪೂರ ಕಡಿತ ಮಲ್ತೊಂದು ಉಂಡು.
ಹ್ಮ್ ಆ ಅವೇ ಆಟಿದ ಕಡಿತ ಇರೆಗಿತ್ತೆ.
ಆ ते ಬ್ಯಾರಂದು ಸುರು ಮಲ್ಪೊಡು ನಂಡ ಒಂತೆ ನಿಕಲು ಪಂಡಿಲೇಕ ಅವಳು ಊರುತ ಸಂಗತಿ ಎಂಚ ಉಂಡು ವಾ ಬ್ಯಾರ ಮಲ್ಪೊಡು ಅಂಚ ಪೂರ ಇತ್ತ ಒಂಜಿ ಲೆಕ್ಕ ಪಾಡೋಡಪುಂಡು.
ಹ್ಮ್ ಹ್ಮ್
ಐಕೆ ಬಣ್ಬಣೆ ಬುದ್ಧಿವಂತಿಕೆ ಅಂತ ಪೂರ ಅಲ್ಪ ಒಂಜಿ ಜಮೆ ದೆತ್ತು ತೂದು ಮುಲ್ಪಗ ವಾ ಒಂಜಿ ವಸ್ತುಲೆನ ಪಾಂಡ ಎಡ್ಡೆ ಬೇರೆ ಆವು ಎಂಚ ಜನಕುಲು ಬರ್ಪೇರು ದಾನೆಂದು ಪೂರ ತೂವೋಡು.
ಆತ್ ಹ್ಮ್ ಅತ್ತು ಚಂದ್ರಣ್ಣ ಇರು ಊರುಡೇ ಸಾವಯವ ಬೆರಡು ರೈಸಿನಾರು ಅಲ್ಪಲ ನನ್ನ ಐಟೇ ರೈಸ್ನೆ ಬುಡ್ಲೆ ಅವು ಎಂಕ್ಲೇ ಗೊತ್ತುಂಡು ಅತೇ ಸತೀಶಣ್ಣ.
ಹ್ಮ್
ಅಂದಪ್ಪ.
ಅವು ಖಂಡಿತ.
ಹ್ಮ್
ಊರುತ ಸಂಗತಿನ ಅವಳು ಕೊನೋತು ಮಾರಂಡ ಒಂದೇ ಅಸಲ ಆವು ಒಂದು ಎಂಕು ತೋಜುಂಡು.
ಹಾ ಐಕ್ ಈರು ದಾದ ಅನ್ಪ್ಲೆ ಪನ್ನಾಗ ಈರು ಅಪಗಪಗ ಊರಿಗೆ ಬರೋಂದಿಪ್ಪುಲೆ ಮುಲ್ಪಾಡ್ದು ನಮ್ಮ ನಮ್ಮ ಮಾಮಣ್ಣ ಉಲ್ಲೇರತ್ತ
ಆ
ಹ್ಮ್
ಮಾಮಣ್ಣೆ ಉಳ್ಳೇರು ಬಕೈ
ಆರು ಊರುಡ್ದು ದಾನ ಕಂತಿಪ್ಪುವೇರು. ಹಾ
ಅತ ಕೆಲವು ಅಲ್ಪ ಪೂರ ಪೇಟೆ ಯಾನು ಹೊರ ಪೋದಿತ್ತೆ ನಮ್ಮ ಮಗೆ ಬೊಕ ಮರ್ಮಲ್ ಒಟ್ಟಿಗೆ ಪೂರ ಹೊರ ಪೋದಿತ್ತೆ ಬೆಂಗಳೂರು ಅಲ್ಪ ಎಂಚಿನ ಮಂಗಳೂರು ಸ್ಟೋರ್ ಒಂದು ಪರ ದುಪ್ಪೇರತ್ತ
ಉಂಡು ಉಂಡು ಉಂಡು
ಹಾ ಅಂದು
ಅಂಚದಲ್ಲ ಪಂಡ ಬೇರೆ ಅವು
ಹ್ಮ್ ಹ್ಮ್
ಆವು ಬಕ್ಕ ಇಸ್ವೆ ಉಲ್ಲೆ ಅತ್ತ ಆಯನ ಊಡು ಇಡೀ ಊರು ಊರು ತಿರುಗುತ್ತು
ಹಾ
ಆ ಇಸ್ವನೇ ತಿರುಗುವೆ ನಾನು
ಬ್ಯಾರ ಎಂಚಲ
ಅತ್ತ ವಿಶ್ವಣ್ಣ ಉಲ್ಲೇರು ಚಂದ್ರಣ್ಣ ಆಂಡ ಓಲ್ಲೇರಿಂದ ನಾಡುನೇನೇ ಒಂತೆ ಬಂಗದಾತೆ ವಿಷಯ.
ಹ್ಮ್
ಅವು ಅಂದು ಬೊಕ್ಕ ಆಯನ ಎಂಚಿನ ಲಾಟ್ರಿಯ ಎಂಚಿನವು
ಹ್ಮ್
ಹ್ಮ್
ಎಂಚೆಂಚಿನ ಪೂರ ಉಂಡಾಯನ ಅವು ಪೂರ
ಹಾ
ಆಯೈತೆ ಸ್ಕೀಮ್ ಸ್ಕೀಮ್ ಮಲ್ಪುನೆ ಚಂದ್ರಣ್ಣ.
ಸ್ಕೀಮ್ ಸ್ಕೀಮ್
ಹಾ
ಹ್ಮ್ ಹ್ಮ್
ಲಾಟ್ರಿ ಅತ್ತು ಸ್ಕೀಮ್ ಹ್ಞೂ
ಸ್ಕೀಮ್. ಹಾ
ಹ್ಮ್
ಸ್ಕೀಮ್ ಉಂಡು ಕಂಪ್ಯೂಟರ್ಗೆ ಬೊಕ್ಕ ಎಂಚಿನ
ಆ
ಆನ್ಲೈನ್ ಪೂರ
ಆನ್ಲೈನ್ಗೆ ಅವು ಪೂರ ಮಲ ಮಲ್ಲ
ಹಾ
ಅದು ಎಂಕೆಂಚ ಗೊತ್ತದ ನನಗೆ ಪುಲ್ಲಿ ಅಂತ ಪಂಡುಗವರು ಪಲ್ಲಿತ್ತೆ ಅಂಚ
ಸಂಗತಿತೆ
ಆ
ಅಂದ ಅಪ್ಪಗ ಇಷ್ಟೇ ಇಡಗಲ ಬತ್ತದ ಪಂಡು.
ಪೂರ ಕಲ್ತೋದಿಲ್ಲ ವಿಶ್ವತ್ತ ಎನ್ನ ಪುಲ್ಲಿ ಬ
ಓ
ಆ
ಬಂಗಾರ ಬಾಲ ಅಲ್ಲಿ ಪುಲ್ಲಿ ಪುಲ್ಲಿ.
ಪುಳ್ಳಿ ಪುಳ್ಳಿ ಬಾಲೆ ಆ ಗೊತ್ತಾಂಡ ಅತ್ ಆನ್ಲೈನ್ ತ ಬ್ಯಾರ ನಿಕ್ಲೆನ ಇಲ್ಲಡೆಗಿಲ ಎತ್ತುಂಡ ಎಂಕೊಂಜಿ ಡೌಟ್ ಆಯ್ನೆ
ಆ
ಹ್ಮ್
ಅಂಚ.
ಅತ್ತೆ ಚಂದ್ರ ನೀರೆಂತು ಬೆಂಗಳೂರದ್ದು ಬತ್ತರ ತೆಂಕ್ಲೆಪುರದ ಅದಣ್ಣಲ್ಲ ಕನತರ ಅತ್ ಖಾಲಿ ಕೈ ಬೀಜೊಂದು ಬತ್ತನೇನ ದಾದ ಸಂಗತಿ
ಬೆಂಗಳೂರು ಟಿತ್ತಿನ ಈ ಊರುಟಲ ಉಂಡತ್ತ ನಮ್ಮ ಇಂಚಿನ ಕಡಪಿನೆ
ಹ್ಮ್ ಅಲ್ಲೇ ಹಾ
ಸುಲಾಬಡು ಉತ್ತರ ಬತ್ತುಂಡು.
ಇತ್ ದುಂಬ ಅಂಟ ಓಲೆಗಾಂಡಲ ಪೋಂಟ ಊರುಗು ಪೋನಗ ಅಲ್ಪದ ಸಂಗತಿನ ದೆತ್ತೊಂದು ಪೋಡುಂದು. ಇತ್ತೆ ಪೂರ ಈಶ್ವನ ಆನ್ಲೈನ್ ಲೆಕ್ಕ ಇತ್ತೆ ನಿಕುಲು ಬೆಂಗಳೂರು ಟಂತು ಏರ್ಲ ಪಿದೈ ಪೋತು ಬ್ಯಾರ ಮಲ್ಪುನ ಬಂಗ ಪುಂಡೊಂದು ಇಲ್ಲದ ಕುಲ್ಲುದೇ ಮೊಬೈಲ್ ಒತ್ತುತ್ತೆ ಬ್ಯಾರ ಮಲ್ಪುನು.
ಹ್ಮ್ ಹ್ಮ್
ಹ್ಮ್
ಹಾ
ಅತ್
ಅದು ಬಕ್ಕ ಒಂಜಿ ಸಂಗತಿ ಎಂಕ್ ಬಕ್ಕ ಮರತು ಪೋಂಡಲ ಅಂಡ ಅಂಡ ನಮ್ಮ ಸತೀಶ್ ಆಗಲ್ಲ ಬಕ್ಕ ಚಂದ್ರಣ್ಣಾಗಲ ಅವ ಮುರೇನ ತಾರಾಯ್ದ ಎಣ್ಣೆ ಕಾಣತಿತ್ತ ಐನೊಂಜಿ ಕೊರ್ಡೋಡು ಆ ಕ್ಯಾನ್
ಆ ಇತ್ತೆ ತಾರೆಗೆ ಎಂತೂ ಬಿಲೆ ಹೆಚ್ಚಾತುಂಡು ಚಂದ್ರಣ್ಣ.
ಆ
ಬೊಕ ತಾರಾಯ್ದೆಣ್ಣೆ ಅಂತೂ ಕೇಂದೇನೇ ಬೊಡ್ಚಿ.
ಅಂದು
ಐಕೀತೆ ಮುರಣಿ ಮಾಮ ಊರಿಗೆ ಪೋದು ಪುನಃ ಪಂತೆ ಅಲ್ಪಡ್ದು ತಾರೆದೆಣ್ಣೆ ಮಲ್ತದು.
ಅವು ಎಂಗಲ್ನೇ ತೋಟದ ತಾರಾಯದ ಮಿಲ್ಲಿಡು ಉಂತುದು ಮಣ್ಪದ ಐತಾನೇ ಎಣ್ಣೆ ತೊಂದು ನಾ.
ಓ ಅವು ಎಡ್ಡೆ ದಯವಂಡ ನಮ್ಮ ಇಡೀ ನಮ್ಮ ಕರ್ನಾಟಕಡ್ ತಾರಾಯ್ಕ್ ತಿಪಟೂರುಟು ಬಾರಿ ಫೇಮಸ್ ಅವು.
ಆ ಹ್ಮ್
ಅಂದು
ಅವುಲೈತೆ ತಾರ ಇದ್ದಿಂದ ಪನ್ಪೆರ್ಪ
ಓ
ಹ್ಮ್
ತಾರೆತ ಒಂಜಿ ಒಂದು ಪೂರ ಕಣ್ಣೊಂದು ಪೋಪೆರುಂದು ತಾರಾಯಿ ಬೊಕ ಬೊಂಡ ಪೂರ
ಹ್ಮ್
ಹ್ಮ್
ಐಕೆ ಒಂಜಿ ಕ್ಯಾಮರಾ ದೀತೆರಿಗೆ ಒಂಜಿ ದಿಕ್ಕುಟು.
ಆ ಅವು ಬಾರಿ ಎಡ್ಡೆ
ಆ
ಅದ ಅವಂದ ಅಂಡ ಅವು ಕಂಡು ನೆಂತು ಓಡಾತೆ ಮೊಕುಲು ಇಲ್ಲಡುಗುಲೊಂದು.
ಅವಲ ಅಂದು ಚಂದ್ರಣ್ಣ.
ನಮ್ಮ ಪೇಪರ್ ಪೂರ ಟಿವಿ ಪೂರ ತೂತ
ಹ್ಮ್
ಹ್ಮ್
ಅಂಚಾದ ತಾರಾಯ್ಕ್ ಏತ್ ರೇಟ್ ಇಪ್ಪು ಒಂದು ಒಂಜಿ ಅಂದಾಜು ಉಂಟು.
ಹ್ಮ್
ನಿಖಲು ಮೂರ್ ಜನ ಮುಲ್ಪ ಪಾತಿರೊಂದು ಕುಲ್ಲುಲೆ ಎಂತೂ ಅಪ್ರೂಪಗ್ ಬತ್ತರ ಚಂದ್ರಣ್ಣ.
ಹ್ಮ್ ಆ
ನಾನು ಒಂಜಿ ರಡ್ ರಡ್ ಒಣಸ್ ಮಲ್ತದೇ ಪೋವಲಿ.
ಹಾ ಅವು ಎಡ್ಡೆ ಇನ್ನು ಬಾರಿ ಒಂಜಿ ಕೊಸಿಟ್ಟು ನಮ
ಹ್ಮ್
ಆ
ಆತೆಲ್ಲ ಸೇರ್ದೆ ಒಂಜಿ ಇರೇಟೆ ಪಾಡ್ದು ಒಣಸು ಅನ್ಪಣೆ
ಹಾ
ಆ ಅತ್ತು ಒಣಸುಗ್ ಬಾರಿ ಸ್ಪೆಷಲ್.
ಆ
ಸಾವಯವ
ಆ ಒಣಸುಗ್ ಸಾವಯವನೇ ಉಂಡು. ಉಪ್ಪಡ ಹಚ್ಚಿ ರಾಜಾದುಂಡು,
ಆ
ಹ್ಮ್
ತೇವ್ದ ಚಟ್ನಿ ಅಲೆ ಪೂರ ಉಂಡು.
ಓ ಅಪಗ ಅಪಗ ಎಲ್ಲಂಜಿ ಯಾನ ಇಸ್ವನ ಆಟಿದ ಕೂಟಕ್ಕೆ ಬೋಡುಂದಿಜಿ ಇಂದುವೆ ತಿಕ್ಕಂಡತ ಮೂಲೆ ಕೂಟ.
ಅತ ಅಲ್ಪ ಪಾತೆರೆ ಬೋಡೋಣಗ ನೇನು ಪೂರ ಅಂತ ಪಾತೆರೊಳ್ಳಿರಿಗ ಅವಕ್ಕೆ ಬಾರಿ ಎಡ್ಡೆ.
ಬಾಕ
ಆ.
ಯಾನ ಪೂಲ ಇರೆ ದೀಪೆ ಒಣಸುಗ ಬಲೆ ಅವ
ಆ.
ಸರಿ.
ಮೂರ್ ಜನಲ್ಲ.